ನಮಸ್ತೆ, welcome to YOYO T V Kannada. G S T ಇದು ನಮ್ಮೆಲ್ಲರ ದಿನನಿತ್ಯದ ಬದುಕಿನ ಮೇಲೆ ನೇರ ಪರಿಣಾಮ ಬೀರುತ್ತೆ. ಎದುರಿಗೆ ಹಬ್ಬಗಳು ಇರೋದ್ರಿಂದ ಜಿಎಸ್ಟಿ ಕೌನ್ಸಿಲ್ನ ಸಭೆಯಲ್ಲಿ ಏನಾದ್ರೂ ಸಿಹಿ ಸುದ್ದಿ ಸಿಗುತ್ತಾ ಅಂತ ಎಲ್ಲರೂ ಕಾತುರದಿಂದ ಕಾಯ್ತಿದ್ರು. ಇದೀಗ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ದೇಶದ ಜನರಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಕೆಲವು ವಸ್ತುಗಳ ಮೇಲಿನ ಜಿಎಸ್ಟಿ ದರವನ್ನ ಕಡಿಮೆ ಮಾಡಿದ್ರೆ ದುಬಾರಿ ಮತ್ತು ಅನಾರೋಗ್ಯಕರ ವಸ್ತುಗಳ ಮೇಲಿನ ತೆರಿಗೆಯನ್ನ ಜಾಸ್ತಿ ಮಾಡಿದ್ದಾರೆ. ಹಾಗಿದ್ರೆ ಯಾವುದಕ್ಕೆ ತೆರಿಗೆ ಕಡಿಮೆಯಾಗಿದೆ, ಯಾವುದರ ಮೇಲೆ ಹೊರೆ ಹೆಚ್ಚಾಗಿದೆ ಅಂತ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಜಿಎಸ್ಟಿ ಕೌನ್ಸಿಲ್ ನಿಂದ ಬಂದಿರುವ ಸಂತೋಷದ ಸುದ್ದಿ ಬಗ್ಗೆ ಮಾತನಾಡೋಣ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ತುಪ್ಪ, ಬೆಣ್ಣೆ, ಜೀವ ವಿಮೆ, ಪಾದರಕ್ಷೆ ಮತ್ತು ಜವಳಿ ಸೇರಿದಂತೆ ಹಲವು ವಸ್ತುಗಳಿಗೆ ಜಿಎಸ್ಟಿಯನ್ನ ಶೇಕಡ ಐದಕ್ಕೆ ಇಳಿಸಿದ್ದಾರೆ. ಅಷ್ಟೇ ಅಲ್ಲ, ಚಪಾತಿ, ರೊಟ್ಟಿ, ಭಾರತದಲ್ಲಿ ತಯಾರಾಗುವ ಬ್ರೆಡ್, ಪನ್ನೀರ್, ಹಾಲಿನ ಉತ್ಪನ್ನಗಳು ಮತ್ತು ಜೀವರಕ್ಷಕ ಔಷಧಿಗಳಿಗೆ ಸಂಪೂರ್ಣ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಇದು ನಿಜಕ್ಕೂ ಮಧ್ಯಮ ವರ್ಗದ ಜನರಿಗೆ ದೊಡ್ಡ ರಿಲೀಫ್ ಕೊಟ್ಟಿದೆ. ಇನ್ನಷ್ಟು ಸಾಮಾನ್ಯ ವಸ್ತುಗಳ ಬಗ್ಗೆ ಹೇಳುವುದಾದ್ರೆ, ನೀವು ಪ್ರತಿದಿನ ಬಳಸುವ ಹೇರ್ ಆಯಿಲ್, ಟೂತ್ ಪೇಸ್ಟ್, ಸ್ನಾನದ ಸೋಪು, ಶಾಂಪೂ, ಸೈಕಲ್ ಮತ್ತು ಅಡುಗೆ ಮನೆಯ ಪಾತ್ರೋಪಕರಣಗಳ ಮೇಲಿನ ಜಿಎಸ್ಟಿಯನ್ನ ಕೂಡ ಕಡಿಮೆ ಮಾಡಲಾಗಿದೆ. ಈ ವಸ್ತುಗಳು ಇದುವರೆಗೂ ಶೇಕಡ ಹದಿನೆಂಟು ಅಥವಾ ಶೇಕಡ ಹನ್ನೆರಡರ ಜಿಎಸ್ಟಿ ಸ್ಲಾಬ್ನಲ್ಲಿದ್ದು, ಈಗ ಎಲ್ಲವನ್ನು ಶೇಕಡ ಐದಕ್ಕೆ ಇಳಿಸಿರುವುದು ನಿಜಕ್ಕೂ ಸಾಮಾನ್ಯ ಜನರಿಗೆ ಸಿಕ್ಕ ದೊಡ್ಡ ಲಾಭ ಅಂತಲೇ ಹೇಳ್ಬಹುದು. ಇನ್ನು ತೆರಿಗೆ ಹೆಚ್ಚಳದ ವಿಚಾರಕ್ಕೆ ಬಂದ್ರೆ ಕೆಲವಕ್ಕೆ ಭಾರಿ ಪ್ರಮಾಣದ ಹೊರೆ ಹಾಕಲಾಗಿದೆ. ಎಲ್ಲಾ ರೀತಿಯ ಸಿಗರೇಟು, ತಂಬಾಕು ಮತ್ತು ಗುಟ್ಕಾ ಸೇರಿದಂತೆ ಪೆಪ್ಸಿ, ಕೋಕಾ ಕೋಲಾದಂತಹ ತಂಪು ಪಾನೀಯಗಳ ಮೇಲೆ ಜಿಎಸ್ಟಿಯನ್ನ ಶೇಕಡ ನಲವತ್ತಕ್ಕೆ ಏರಿಸಲಾಗಿದೆ. ಇದೊಂದು ಒಳ್ಳೆಯ ನಿರ್ಧಾರ ಅಂತ ಹಲವರು ಹೇಳ್ತಿದ್ದಾರೆ. ಯಾಕಂದ್ರೆ ಜನರ ಆರೋಗ್ಯ ದೃಷ್ಟಿಯಿಂದ ಇದು ಸರಿಯಾದ ಕ್ರಮ. ಇದರ ಜೊತೆಗೆ ಬಹುರಾಷ್ಟ್ರೀಯ ಕಂಪನಿಗಳಿಗೂ ಕೂಡ ಇದರಿಂದ ದೊಡ್ಡ ಹೊಡೆತ ಬೀಳಲಿದೆ. ಆರೋಗ್ಯಕ್ಕೆ ಹಾನಿಕಾರಕ ವಸ್ತುಗಳ ಜೊತೆ ಐಷಾರಾಮಿ ವಸ್ತುಗಳ ಮೇಲೂ ಕೂಡ ಜಿಎಸ್ಟಿ ಹೆಚ್ಚಿಸಲಾಗಿದೆ. ವಿಮಾನಯಾನ, ದುಬಾರಿ ಕಾರ್ಗಳು, ಹೆಲಿಕಾಪ್ಟರ್ ಯಾನ ಮತ್ತು ದುಬಾರಿ ಬೈಕ್ಗಳ ಮೇಲಿನ ಜಿಎಸ್ಟಿ ದರವನ್ನ ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ನಲವತ್ತಕ್ಕೆ ಏರಿಸಲಾಗಿದೆ. ಇವೆಲ್ಲ ಶ್ರೀಮಂತರಿಗೆ ಸಂಬಂಧಪಟ್ಟ ವಸ್ತುಗಳಾಗಿರೋದ್ರಿಂದ ಈ ತೆರಿಗೆ ಹೆಚ್ಚಳ ಸಾಮಾನ್ಯ ಜನರ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಇದೆಲ್ಲವೂ ಜಾರಿಗೆ ಬರೋದು ಯಾವಾಗ ಅಂತ ನೋಡೋದಾದ್ರೆ, ಈ ಎಲ್ಲಾ ತೆರಿಗೆ ಕಡಿತ ಮತ್ತು ಏರಿಕೆಗಳು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಂದ್ರೆ ನವರಾತ್ರಿಯ ಮೊದಲ ದಿನದಿಂದಲೇ ಜಾರಿಗೆ ಬರಲಿವೆ. ಇದರಿಂದ ಸರ್ಕಾರಕ್ಕೆ ಸುಮಾರು ನಲವತ್ತೆಂಟು ಸಾವಿರ ಲಕ್ಷ ಕೋಟಿ ರೂಪಾಯಿ ಆದಾಯದ ಹೊರೆಯೂ ಕೂಡ ಬೀಳಲಿದೆ. ಅದರಲ್ಲೂ ಕರ್ನಾಟಕಕ್ಕೆ ಮಾತ್ರ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ನಷ್ಟವಾಗಲಿದೆ ಅಂತ ಅಂದಾಜಿಸಲಾಗಿದೆ. ಆದ್ರೆ ರಾಜ್ಯಗಳ ಆದಾಯ ಕಡಿಮೆಯಾದ್ರೆ ಅದನ್ನ ಕೇಂದ್ರವೇ ಭರಿಸಿಕೊಡುತ್ತೆ ಅಂತ ನಿರ್ಮಲಾ ಸೀತಾರಾಮನ್ ಭರವಸೆ ನೀಡಿದ್ದಾರೆ. ಒಟ್ಟಿನಲ್ಲಿ ಜಿಎಸ್ಟಿ ಕೌನ್ಸಿಲ್ ಸಭೆಯ ಈ ನಿರ್ಧಾರ ಸಾಮಾನ್ಯ ಜನರಿಗೆ ದೊಡ್ಡ ಮಟ್ಟದ ಅನುಕೂಲ ಮಾಡಿಕೊಟ್ಟಿದೆ. ನಿತ್ಯ ಬಳಕೆಯ ವಸ್ತುಗಳ ಬೆಲೆ ಇಳಿಕೆಯಾಗಿದ್ರೆ ಅನಾರೋಗ್ಯಕರ ಮತ್ತು ದುಬಾರಿ ವಸ್ತುಗಳ ಬೆಲೆ ಹೆಚ್ಚಳವಾಗಿದೆ. ಇದು ನಿಜಕ್ಕೂ ದೇಶದ ಎಲ್ಲ ವರ್ಗದವರನ್ನ ಗಮನದಲ್ಲಿಟ್ಟುಕೊಂಡು ತೆಗೆದುಕೊಂಡ ಒಂದು ಸಮತೋಲಿತ ನಿರ್ಧಾರ ಅಂತ ಹೇಳ್ಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.